ನಮಸ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು KGID ವಿಮಾ ಪಾಲಿಸಿಯನ್ನ ಕಂಪಲ್ಸರಿಯಾಗಿ ಮಾಡಿಸಿಕೊಳ್ಬೇಕಾಗಿರುವಂತದ್ದಾಗಿರ್ತದೆ. ಇತ್ತೀಚೆಗೆ ಒಂದು ಟ್ರೆಜರಿ ಇಲಾಖೆಯಿಂದ ಆದೇಶ ಆಗಿರುವಂಥದ್ದು, ಯಾರು ತಮ್ಮ ಒಂದು ವೇತನದ ವೇತನ ಶ್ರೇಣಿಯ 6.25% ನಷ್ಟು ಹಣವನ್ನು ಕಟಾವಣೆ ಮಾಡ್ತಾ ಇಲ್ವೋ ಅವರು ಕಂಪಲ್ಸರಿಯಾಗಿ ಅಷ್ಟು ಪ್ರಮಾಣದಲ್ಲಿ ಹಣವನ್ನು ಕಟಾವಣೆ ಮಾಡಬೇಕು ಅನ್ನೋ ಒಂದು ಆದೇಶವನ್ನ ಮಾಡಿರುವಂತದ್ದಾಗಿದೆ. ಆ ಒಂದು ಆದೇಶವನ್ನು ನಾವು ಹಿಂದಿನ ವಿಡಿಯೋದಲ್ಲಿ ನೋಡ್ಕೊಂಡು ಬಂದಿರುವಂಥದ್ದು. ಜೊತೆಗೆ ಇತ್ತೀಚೆಗೆ ಒಂದು ವೇತನ ಆಯೋಗದ ವರದಿ ಸಹ ಸಲ್ಲಿಸಿರುವಂಥದ್ದು, ಹೊಸ ಒಂದು ವೇತನ ಜಾರಿಗೆ ಬಂದಾದ ನಂತರ ಈಗಾಗಲೇ ಇರುವಂತಹ KGID ಪಾಲಿಸಿಗಳ ಜೊತೆಗೆ ಇನ್ನೂ ಹೆಚ್ಚಿನ KGID ಪಾಲಿಸಿಯನ್ನ ಪಡೆದುಕೊಳ್ಬೇಕಾಗಿರುವಂಥದ್ದು, ವಿಮಾ ಕಂತನ್ನ ಹೆಚ್ಚಿಸಬೇಕಾಗಿರುವಂಥದ್ದು. ಅಂತ ಒಂದು ಸಂದರ್ಭದಲ್ಲಿ ಇನ್ನೂ ಒಂದು KGID ಪಾಲಿಸಿಯನ್ನ ಮಾಡಿಸ್ಕೊಳ್ಬೇಕಾಗಿರುವಂಥದ್ದಾಗಿರ್ತದೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಈಗಾಗಲೇ KGID policy ಇರುವಂತಹ ರಾಜ್ಯ ಸರ್ಕಾರಿ ನೌಕರರು ಇನ್ನೂ ಒಂದು ಹೊಸದಾಗಿರುವಂತಹ ಪಾಲಿಸಿಯನ್ನ ಯಾವ ರೀತಿಯಾಗಿ ಆನ್ಲೈನ್ ಮೂಲಕ ಮಾಡಿಕೊಳ್ಳುವುದು, ಹಣ ಹೇಗೆ ಸಂದಾಯ ಮಾಡಬೇಕು ಅನ್ನೋದನ್ನ ನೋಡ್ಕೊಂಡ್ಬಿಡೋಣ. ವಿಮಾ ಪಾಲಿಸಿ ಮಾಡಿಸುವುದು ಹೇಗೆ, ಯಾವ ಯಾವ ಹಂತಗಳನ್ನ ಇಲ್ಲಿ ಅನುಸರಿಸಬೇಕು, ಆನ್ಲೈನ್ ಅರ್ಜಿ ತುಂಬುವ ವಿಧಾನ ಹೇಗೆ, ಹಣ ಸಂದಾಯ ಮಾಡುವುದಕ್ಕೆ ಸಂಬಂಧಿಸಿದಂತೆ ಡಿಟೇಲ್ ಆಗಿ ಈ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಂಡು ಬರೋಣ. ಹಾಗೂ ಒಂದು KGID ಪಾಲಿಸಿಯನ್ನು ಸಹ ಮಾಡಿಸ್ಕೊಂಡು ಬರೋಣ. KGID ಪಾಲಿಸಿಯನ್ನು ಮಾಡಿಸಬೇಕಾಗಿರುವಂತಹ ಸಂದರ್ಭದಲ್ಲಿ ಈ ಒಂದು ವೆಬ್ಸೈಟ್ಗೆ ನಾವು ಭೇಟಿ ನೀಡಬೇಕಾಗಿರುವಂಥದ್ದು. ಇಲ್ಲಿ kgidonline.karnataka.gov.in ಅನ್ನೋ ಒಂದು ವೆಬ್ಸೈಟ್ಗೆ ಭೇಟಿ ಕೊಡಬೇಕು. ಇಲ್ಲಿ ಭೇಟಿಗೆ ಕೊಟ್ಟಾಗ ಮುಖಪುಟದಲ್ಲಿ ಈ ರೀತಿಯಾಗಿ ಕಾಣುವಂತ ಕರ್ನಾಟಕ ಸರ್ಕಾರ ವಿಮಾ ಇಲಾಖೆ ಕರ್ನಾಟಕ ಸರ್ಕಾರ ಅಂತ ಹೇಳಿ ಕಾಣಿಸ್ತಾ ಇರುವಂತದ್ದಾಗಿದೆ. ಇಲ್ಲಿ ಬಂದಾಗ ನಮಗೆ ಆಯ್ಕೆಗಳು ಏಜೆನ್ಸಿ ಲಾಗಿನ್ ಇರುವಂತದ್ದು, KGID login ಇರುವಂತದ್ದಾಗಿದೆ, ಹೊಸ ವಿಮಾದಾರರ ಲಾಗಿನ್ ಇರುವಂತದ್ದು. ಈಗ ನಾವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗಿರುವಂತದ್ದು KGID login. ಈಗಾಗಲೇ KGID policy ಹೊಂದಿರುವಂತವರು ಇನ್ನೂ ಒಂದು ಹೊಸದಾಗಿರುವಂತಹ KGID ಪಾಲಿಸಿಯನ್ನ ಮಾಡಿಸ್ಕೊಳ್ಬೇಕು, ಹೆಚ್ಚಿಗೆ ಮಾಡಿಕೊಳ್ಬೇಕಂತ ಅನ್ಕೊಂಡಿರುವಂತ ಸಂದರ್ಭದಲ್ಲಿ ಇಲ್ಲಿ ಭೇಟಿ ಕೊಡಬೇಕು. ಈಗಾಗಲೇ ಇರುವಂತವರು ಇಲ್ಲಿ ಭೇಟಿ ಕೊಡಬೇಕಾಗಿರುವಂತದ್ದು. ಇನ್ನು ಹೊಸದಾಗಿ ವಿಮಾ ಪಾಲಿಸಿಯನ್ನ ಮಾಡಿಸ್ಬೇಕು, ವಿಮಾದಾರರಾಗಬೇಕು ಅಂದಾಗ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಈ ಒಂದು ಅಂಶಕ್ಕೆ ಹೊಸ ಒಂದು ನೌಕರರು ಇಲ್ಲಿ ಭೇಟಿ ನೀಡಬೇಕಾಗಿರುವಂತದ್ದಾಗಿದೆ. ಆ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಈಗ KGID policy ಹೊಂದಿರುವಂತವ್ರು ಯಾವ ರೀತಿಯಾಗಿ ಮಾಡ್ಕೊಳ್ಬೇಕು. ಇಲ್ಲಿ KGID ಸಂಖ್ಯೆಯನ್ನ ಹಾಕೊಳ್ಬೇಕಾಗಿರುವಂತದ್ದು. ಇಲ್ಲಿ ಮೊಬೈಲ್ ಸಂಖ್ಯೆ ಬರುತ್ತೆ, ನಂತರ OTP ಬರುತ್ತೆ ಮೊಬೈಲ್ಗೆ. ಅದು ಆದ ನಂತರ ಕ್ಯಾಪ್ಚಾ ಕೋಡನ್ನ ಎಂಟ್ರಿ ಮಾಡಿ ನಾವೇನ್ ಮಾಡ್ಬೇಕಾಗಿರುವಂತದ್ದು ವಿಮಾ ಪಾಲಿಸಿ ಮಾಡಿಸಿಕೊಳ್ಳುವುದಕ್ಕೆ ಮುಂದಿನ ಹಂತಕ್ಕೆ ಹೋಗ್ಬೇಕಾಗಿರುವಂತದ್ದು. ಬನ್ನಿ ಈಗ ವೆಬ್ಸೈಟ್ಗೆ ಹೋಗಿ ನೋಡ್ಕೊಂಡು ಬರೋಣ. ಇಲ್ಲಿ KGID ಸಂಖ್ಯೆಯನ್ನ ನಮೂದಿಸಬೇಕಾಗಿರುವಂತದ್ದು. KGID ಸಂಖ್ಯೆಯನ್ನ ನಮೂದಿಸಿದ ನಂತರ ನೆಕ್ಸ್ಟ್ ಸೈಡ್ ಅಲ್ಲಿ ಕ್ಲಿಕ್ ಮಾಡಿದಾಗ ಇಲ್ಲಿ ಮೊಬೈಲ್ ನಂಬರ್ ತಾನೇ ತೆಗೆದುಕೊಂಡಿರ್ತದೆ. ಈಗಾಗಲೇ ರಿಜಿಸ್ಟರ್ ಆಗಿರುವಂತಹ ಮೊಬೈಲ್ ನಂಬರ್ ಅನ್ನು ತೆಗೆದುಕೊಂಡಿರ್ತದೆ. ಇಲ್ಲಿ ಅಥೆಂಟಿಕೇಟ್ ಅಂತ ಹೇಳಿದಾಗ ಮೊಬೈಲ್ಗೆ OTP ಬರುತ್ತೆ. ಈ ಬಂದಿರುವಂತಹ OTP ಅನ್ನ ಇಲ್ಲಿ ಎಂಟ್ರಿ ಮಾಡ್ಕೊಳ್ಬೇಕಾಗಿರುವಂತದ್ದು. ಈ OTP ಅನ್ನ ಎಂಟ್ರಿ ಮಾಡಿಕೊಂಡ ನಂತರ ಇಲ್ಲಿರುವಂತಹ ಕ್ಯಾಪ್ಚಾವನ್ನ ಎಂಟ್ರಿ ಮಾಡಬೇಕಾಗಿರುವಂತದ್ದು. ಕೆಲವೊಂದು ಟೈಮ್ನಲ್ಲಿ ಈ ಕ್ಯಾಪ್ಚಾ ಎಂಟ್ರಿ ಮಾಡೋದಕ್ಕಾಗಿ ಸಮಸ್ಯೆ ಬರ್ತಾ ಇರುವಂತದ್ದು ಸಹ ಆಗಿರುವಂತದ್ದು. ನಾವು ಹಿಂದಿನ ವಿಡಿಯೋದಲ್ಲಿ ಯಾವ ರೀತಿಯಾಗಿ ಸಾಲ್ವ್ ಮಾಡ್ಕೊಳ್ಬೇಕು ಅನ್ನೋದನ್ನು ಸಹ ನೋಡಿದ್ದೇವೆ. ಒಂದ್ ವೇಳೆ ಇನ್ನೂ ಸಾಲ್ವ್ ಆಗಿಲ್ಲ ಅಂದಾಗ ಇನ್ನೂ ಒಂದು ಸುಲಭ ವಿಧಾನವನ್ನು ಅನುಸರಿಸಿಕೊಂಡು ಈ ಕ್ಯಾಪ್ಚಾವನ್ನು ಸಹ ಎಂಟ್ರಿ ಮಾಡ್ಕೊಳ್ಬಹುದಾಗಿರುವಂತದ್ದು. ಏನಂದಾಗ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಈಗ ಸದ್ಯದಲ್ಲಿ ನಡೀತಾ ಇರುವಂತದ್ದು, ಇನ್ನು ಮುಂದೆ ಹಾಗೆ ನಡೆಯುತ್ತೋ ಇಲ್ಲೋ ಗೊತ್ತಿಲ್ಲ, ಇದನ್ನ ಸೆಲೆಕ್ಟ್ ಮಾಡ್ಕೊಂಡು ಇದನ್ನ ಏನ್ ಮಾಡ್ಬೇಕಾಗಿರುವಂತದ್ದು, ಕಾಪಿ ಮಾಡ್ಕೊಂಡು ಇಲ್ಲಿ ಪೇಸ್ಟ್ ಸಹ ಮಾಡ್ಕೊಳ್ಬಹುದಾಗಿರುವಂಥದ್ದು. ಈಗ ವರ್ಕ್ ಆಗ್ತಾ ಇರುವಂಥದ್ದು. ಆದ್ರೆ ಮುಂದೆ ಮತ್ತೆ ಇದರಲ್ಲಿ ಏನಾದ್ರೂ ಬದಲಾವಣೆ ಆದ್ರೆ ವರ್ಕ್ ಆಗದೇ ಇರ್ಬೋದು. ಇದನ್ನ ಕಾಪಿ ಸಹ ಮಾಡಿ ಇಲ್ಲಿ ಪೇಸ್ಟ್ ಮಾಡ್ಕೊಳ್ಬಹುದು, ಅಥವಾ ಇದನ್ನ ನೋಡಿಕೊಂಡು ಏನಿದೆ ಈ ಕ್ಯಾಪ್ಚಾನ ಎಂಟರ್ ಮಾಡಿ ಇಲ್ಲಿ ಲಾಗಿನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗಿರೋ. ಈಗ ಲಾಗಿನ್ ಅನ್ನೋದ್ರ ಮೇಲೆ ನಾನು ಕ್ಲಿಕ್ ಮಾಡ್ತಾ ಇದ್ದೇನೆ. ಇಲ್ಲಿ ಕೆಲವೊಂದಿಷ್ಟು ಅಂಶಗಳನ್ನ ನಾನು ಸೆಕ್ಯೂರಿಟಿ ಪರ್ಪಸ್ ಆಗಿ ಹೈಡ್ ಮಾಡಿರ್ತೇನೆ. ತಾವು ಆ ಅಂಶಗಳನ್ನ ನೋಡಿಕೊಂಡು ತಮ್ಮದೇ ಆಗಿರುವಂತಹ ಪಾಲಿಸಿಗಳನ್ನ ಕ್ರಿಯೇಟ್ ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಈಗ ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಬರ್ತೇನೆ, ನೋಡೋಣ. ಈಗ ಲಾಗಿನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದಾದ ನಂತರ ಈ ರೀತಿಯಾಗಿ ಓಪನ್ ಆಗುವಂತದ್ದಾಗಿರ್ತದೆ. ಇಲ್ಲಿ ಏನ್ ಬರುವಂತದ್ದನ್ನು ನೋಡಿ, ಹೋಮ್ ಅಂತ ಹೇಳಿದೆ. ಇಲ್ಲಿ ಹೋಮ್ ಆದ ನಂತರ ಡೌನ್ಲೋಡ್ DSC tool kit ಅಂತಿದೆ, ಮೈ ಇನ್ಸೂರೆನ್ಸ್ ಡೀಟೇಲ್ಸ್ ಅಂತಿದೆ. ಇಲ್ಲಿ ಇನ್ಸೂರೆನ್ಸ್ ಡೀಟೇಲ್ಸ್ ನಲ್ಲಿ ಈಗಾಗಲೇ ಇರುವಂತಹ ಪಾಲಿಸಿಯ ಡೀಟೇಲ್ಸ್ ಗಳನ್ನ ಇಲ್ಲಿ ನೋಡ್ಕೊಳ್ಬಹುದಾಗಿರುವಂತದ್ದು. ಇಲ್ಲಿ ಬ್ಯಾಂಕ್ ಡೀಟೇಲ್ಸ್ ಇರುವಂತದ್ದಾಗಿರ್ತದೆ. ಇದು ಆದ ನಂತರ ಇಲ್ಲಿ ಬರುವಂತದ್ದು ಲೈಫ್ ಇನ್ಸೂರೆನ್ಸ್ ಅಂತಿದೆ. ಈ ಲೈಫ್ ಇನ್ಸೂರೆನ್ಸ್ ನಲ್ಲಿ ನಾವು ಈಗ ಹೊಸದಾಗಿರುವಂತಹ ಪಾಲಿಸಿಯನ್ನು ಮಾಡ್ಕೊಳ್ಬೇಕಾಗಿರುವಂತದ್ದು. ಇನ್ನು ಇದು ಆದ ನಂತರ ಇಲ್ಲಿ ಲೋನ್ ಡೀಟೇಲ್ಸ್, ಲೋನ್ಗೆ ಸಂಬಂಧಿಸಿದಂತೆ ಅಪ್ಲೈ ಮಾಡೋದಕ್ಕೆ ಇರುವಂತದ್ದು. ಇನ್ನು ಗ್ರೂಪ್ ಇನ್ಸೂರೆನ್ಸ್ ಕ್ಲೈಮ್ಸ್ಗೆ ಸಂಬಂಧಿಸಿದಂತೆ, ಕ್ಲೈಮ್ ಅಂಡ್ ಸೆಟಲ್ಮೆಂಟ್ಗೆ ಸಂಬಂಧಿಸಿದಂತೆ ಪ್ರಪೋಸಲ್ ಸ್ಟೇಟಸ್ ಅನ್ನು ನೋಡ್ಕೊಳ್ಳುವುದಕ್ಕೂ ಸಹ ಇಲ್ಲಿ ಇರುವಂತದ್ದಾಗಿದೆ. ಈಗ ನಾವು ಹೊಸದಾಗಿ ಒಂದು ಪಾಲಿಸಿಯನ್ನ ಕ್ರಿಯೇಟ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಹಾಗಾಗಿ ನಾವು ಎಲ್ಲಿ ಬರ್ಬೇಕಂತ ಹೇಳಂದಾಗ ಇಲ್ಲಿ ಬರಬೇಕು, ಲೈಫ್ ಇನ್ಸೂರೆನ್ಸ್ ಅಂತಿದೆ. ಇಲ್ಲಿ ಬಂದು ಇಲ್ಲಿ ಡೌನ್ ಏರೋ ಕೀ ಇದೆ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗಿರೋ. ಇಲ್ಲಿ ಡೌನ್ ಏರೋ ಕೀ ಕ್ಲಿಕ್ ಮಾಡಿ ಆದ ನಂತರ ಇಲ್ಲಿ ಬೇರೆ ಬೇರೆ ರೀತಿಯಾಗಿರುವಂತಹ ಆಯ್ಕೆಗಳನ್ನು ತೆರೆದುಕೊಳ್ಳುವಂತದನ್ನು ನೋಡ್ತಾ ಇದ್ದಾರೆ. Apply for KGID policy ಅಂತಿದೆ. ಇದು ಆದ ನಂತರ employee office and other details ಅಂತ ಇರುವಂತದ್ದು. ವೇವ್ KGID proposal, ಈಗಾಗಲೇ ಪ್ರಪೋಸಲ್ ಸಲ್ಲಿಸಿದ ನಂತರ ಎಲ್ಲಿ ಯಾವ ಹಂತದಲ್ಲಿ ಇದೆ ಅನ್ನೋದನ್ನ ನೋಡುವುದಕ್ಕೆ ಅವಕಾಶ ಇರುವಂತದ್ದು. ಇದಿಷ್ಟು ಹಂತಗಳು ಇಲ್ಲಿರುವಂತದ್ದು. ಈಗ ನಾವು ಫಸ್ಟ್ ಸ್ಟೆಪ್ ನಲ್ಲಿ ಬರ್ತಾ ಇದ್ದೇವೆ, ಹೊಸದಾಗಿರುವಂತಹ ಪಾಲಿಸಿಗೆ ಅಪ್ಲೈ ಮಾಡ್ತಾ ಇರುವಂತದ್ದು. Apply for KGID policy ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಾದ ನಂತರ ನೆಕ್ಸ್ಟ್ ಮುಂದೆ ಓಪನ್ ಆಗ್ತದೆ. ಅದು ಆದ ನಂತರ ಇಲ್ಲಿ ಕೆಲವೊಂದಿಷ್ಟು ಅಂಶಗಳನ್ನ ಫಿಲ್ ಮಾಡಬೇಕಾಗಿರುವಂತದ್ದು. ಇಲ್ಲಿ ಓಪನ್ ಆದ ನಂತರ ಇಲ್ಲಿ ಇನ್ಸ್ಟ್ರಕ್ಷನ್ಸ್ ಗಳು ಬಂದಿರುವಂತದ್ದಾಗಿದೆ. ಇಲ್ಲಿ ಏನೇನು ಇನ್ಸ್ಟ್ರಕ್ಷನ್ ಇದೆ ಅಂತ ಡಿಟೇಲ್ ಆಗಿ ಓದ್ಕೊಳ್ಬಹುದಾಗಿರುವಂತದ್ದು. All the instruction shall be read and understood carefully before applying online. Online ಅಲ್ಲಿ ಇದನ್ನ ಫಿಲ್ ಮಾಡೋದಕ್ಕಿಂತ ಮುಂಚಿತವಾಗಿ ಎಲ್ಲ ಇನ್ಸ್ಟ್ರಕ್ಷನ್ಸ್ ಗಳನ್ನ ಕೇರ್ಫುಲ್ ಆಗಿ ರೀಡ್ ಮಾಡಿ ಓದಿಕೊಂಡು ಅರ್ಥ ಮಾಡಿಕೊಂಡು ಮುಂದೆ ಹೋಗಬೇಕಾಗಿರುವಂತದ್ದಾಗಿದೆ. ನಾನು ಬಹಳಷ್ಟು ಟೈಮ್ ತೆಗೆದುಕೊಳ್ಳುತ್ತದೆ ಅನ್ನೋ ಕಾರಣಕ್ಕೋಸ್ಕರ ಇದನ್ನ ಹಾಗೆ ಮುಂದಕ್ಕೆ ಹೋಗ್ತಾ ಇದ್ದೇನೆ. ತಾವು ಇದನ್ನ ರೀಡ್ ಮಾಡಿ ಡಿಟೇಲ್ ಆಗಿ ಅರ್ಥ ಮಾಡಿಕೊಂಡು ನಂತರ ಮುಂದೆ ಹೋಗಬೇಕಾಗಿರುವಂತದ್ದಾಗಿದೆ. ಇಲ್ಲಿ 14 ಇನ್ಸ್ಟ್ರಕ್ಷನ್ಸ್ ಗಳು ಇರುವಂತದ್ದಾಗಿದೆ. ಅದು ಆದ ನಂತರ ಇಲ್ಲಿ ಇರುವಂತದ್ದು I have read the instruction ಅಂತ ಹೇಳಿದೆ. ನೀವು ಇದನ್ನ ಪಾಸ್ ಮಾಡಿ ಇನ್ಸ್ಟ್ರಕ್ಷನ್ ಗಳನ್ನ ರೀಡ್ ಮಾಡ್ಕೊಳ್ಬಹುದಾಗಿರುವಂತದ್ದು. ಇಲ್ಲಿ ಕ್ಲಿಕ್ ಮಾಡಿ ಇದು ಆದ ನಂತರ ಇಲ್ಲಿ ಪ್ರೊಸೀಡ್ ಟು ಅಪ್ಲಿಕೇಶನ್ ಅಂತ ಹೇಳಿ ಬರುತ್ತೆ. ಇಲ್ಲಿ ಕ್ಲಿಕ್ ಮಾಡಾದ ನಂತರ ಪ್ರೊಸೀಡ್ ಅಂತ ಹೇಳಿ ಬರುವಂತದ್ದು. ಇಲ್ಲಿ ಕ್ಲಿಕ್ ಮಾಡಿಲ್ಲ ಅಂದ್ರೆ ಇದು ಹೋಗ್ತಾ ಇದೆ ನೋಡಿ, ಹೈಲೈಟ್ ಆಗಿರೋದು. ಇಲ್ಲಿ ಕ್ಲಿಕ್ ಮಾಡ್ತಾ ಇದ್ದೇನೆ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಹೈಲೈಟ್ ಆಗಿರುವಂತದ್ದಾಗಿದೆ, ಪ್ರೊಸೀಡ್ ಟು ಅಪ್ಲಿಕೇಶನ್ ಅಂತ ಹೇಳಿದೆ. ಅದಾದ ನಂತರ ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಈಗ ಪ್ರೊಸೀಡ್ ಟು ಅಪ್ಲಿಕೇಶನ್ ಅನ್ನೋದ್ರ ಮೇಲೆ ಇಲ್ಲಿ ಈ ರೀತಿಯಾಗಿ ಓಪನ್ ಆಗಿರುವಂತದನ್ನು ಗಮನಿಸ್ತಾ ಇದ್ರೆ ಎಂಪ್ಲಾಯ್ ಅಪ್ಲಿಕೇಶನ್ ಅಂತ ಹೇಳಿದ್ರು. ಈಗ ರೆಫರೆನ್ಸ್ ನಂಬರ್, ಹೊಸದಾಗಿರುವಂತಹ ಒಂದು ರೆಫರೆನ್ಸ್ ನಂಬರ್ ಇಲ್ಲಿ ಕ್ರಿಯೇಟ್ ಆಗಿರುವಂತದ್ದು ಆಗಿದೆ. ಈ ರೆಫರೆನ್ಸ್ ನಂಬರ್ ಕ್ರಿಯೇಟ್ ಆದ ನಂತರ ಇಲ್ಲಿ ನೀವು ಗಮನಿಸ್ತಾ ಇದ್ರೆ ಅಪ್ಲಿಕೇಶನ್ ಡೀಟೇಲ್ಸ್ ಅಂತ ಹೇಳಿರುವಂತದ್ದು. ಇಲ್ಲಿ ಇನಿಷಿಯಲ್ ಡಿಪಾಸಿಟ್ ಪೇಮೆಂಟ್ ಏನಿರುತ್ತೆ ಅದಕ್ಕೆ ಸಂಬಂಧಿಸಿದಂತೆ ಇಲ್ಲಿರುವಂತದ್ದಾಗಿದೆ. ಇಲ್ಲಿ 6 ಹಂತಗಳನ್ನ ಫಾಲೋ ಮಾಡಬೇಕಾಗಿರುವಂತದ್ದು. ಮೊದಲನೇದಾಗಿ ಬೇಸಿಕ್ ಡೀಟೇಲ್ಸ್, ಇಲ್ಲಿ ಬೇಸಿಕ್ ಡೀಟೇಲ್ಸ್ ಅನ್ನ ಫಿಲ್ ಮಾಡಬೇಕಾಗಿರುವಂತದ್ದು. ಇದಾದ ನಂತರ KGID details, ಮೂರನೇದಾಗಿರುವಂತದ್ದು ಫ್ಯಾಮಿಲಿ ಡೀಟೇಲ್ಸ್, ನಾಲ್ಕನೇದಾಗಿರುವಂತದ್ದು ನಾಮಿನಿ ಡೀಟೇಲ್ಸ್, ಐದನೇದಾಗಿರುವಂತದ್ದು ಪರ್ಸನಲ್ ಡೀಟೇಲ್ಸ್ ಇರುವಂತದ್ದು, ಆರನೇದಾಗಿ ಡಿಕ್ಲೇರೇಷನ್ ಇರುವಂತದ್ದು. ಇವಿಷ್ಟು ಹಂತಗಳನ್ನು ಕಂಪ್ಲೀಟ್ ಮಾಡಿದ ನಂತರ ಪೇಮೆಂಟ್ ಅನ್ನ ಮಾಡಿ ನಂತರ ಸಬ್ಮಿಟ್ ಮಾಡಬೇಕಾಗಿರುವಂತದ್ದು. ಈಗ ಒಂದೊಂದೇ ಹಂತಗಳನ್ನ ನಾವು ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಂಡು ಬರೋಣ. ಮೊದಲನೇ ಹಂತ ಇರುವಂತದ್ದು ಇಲ್ಲಿ ಹೈಲೈಟ್ ಆಗಿರುವಂತದನ್ನ ನೀವು ಗಮನಿಸ್ತಾ ಇದ್ರಿ. ಈ ಪಾಯಿಂಟ್ ಹೈಲೈಟ್ ಆಗಿರುವಂತದ್ದಾಗಿದೆ. ಇವೆಲ್ಲವೂ ಹೈಲೈಟ್ ಆಗಿದೆ. ಇಲ್ಲಿ ಬ್ಲೂ ಕಲರ್ ನಲ್ಲಿ ಕಾಣಿಸ್ತಾ ಇರುವಂತದ್ದು ಬೇಸಿಕ್ ಡೀಟೇಲ್ಸ್ ಹೈಲೈಟ್ ಆಗಿರುವಂತದ್ದು. ಇಲ್ಲಿ ಆಟೋಮೆಟಿಕ್ ನಲ್ಲಿ ಹೆಸರು ಬರುವಂತದ್ದಾಗಿರ್ತದೆ. ಇಲ್ಲಿ ಹೆಸರು ಇರ್ತದೆ. ಇಲ್ಲಿ ಕನ್ನಡದಲ್ಲಿ ಹೆಸರನ್ನ ನಮೂದಿಸಬೇಕಾಗಿರುವಂತದ್ದು. ಇಲ್ಲಿ ಕನ್ನಡದಲ್ಲಿ ಹೆಸರನ್ನ ನಮೂದಿಸಿ ಅಂತ ಹೇಳಂದಾಗ ಇಲ್ಲಿ ನುಡಿಯನ್ನ ಓಪನ್ ಮಾಡಿಕೊಂಡು ನಮೂದಿಸಬೇಕಾಗಿರುವಂತದ್ದಾಗಿದೆ. ಇಲ್ಲಿ ನುಡಿಯನ್ನ ಓಪನ್ ಮಾಡಿಕೊಂಡು ಕನ್ನಡದಲ್ಲಿ ಹೆಸರನ್ನ ಬರಿಬೇಕಾಗಿರುವಂತದ್ದು. ಇದು ಆದ ನಂತರ ಇಲ್ಲಿ ಪ್ರೆಸೆಂಟ್ ವರ್ಕಿಂಗ್ ಡೀಟೇಲ್ಸ್ ಇರುವಂತದ್ದಾಗಿರ್ತದೆ. ಇದು ಆದ ನಂತರ ಇಲ್ಲಿ ಫಾದರ್ ನೇಮ್ ಇಂಗ್ಲಿಷ್ ನಲ್ಲಿ ಇರುವಂತದ್ದು. ಅದೇ ರೀತಿಯಾಗಿ ಕನ್ನಡದಲ್ಲೂ ಸಹ ಫಾದರ್ ನೇಮ್ ಅನ್ನ ಎಂಟ್ರಿ ಮಾಡೋದಕ್ಕೆ ಇಲ್ಲಿ ಕೊಟ್ಟಿರುವಂತದ್ದಾಗಿದೆ. ಕನ್ನಡದಲ್ಲಿ ನಾನು ಎಂಟ್ರಿ ಮಾಡ್ತಾ ಇದ್ದೇನೆ. ಇಲ್ಲಿ ಜೆಂಡರ್ ಆಟೋಮೆಟಿಕ್ ಬಂದಿರುತ್ತೆ, ಇಲ್ಲಿ ಡೇಟ್ ಆಫ್ ಬರ್ತ್ ಬಂದಿರುತ್ತದೆ. ಇಲ್ಲಿ ಪ್ಲೇಸ್ ಆಫ್ ಬರ್ತ್ ಅನ್ನ ಫಿಲ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಮೊಬೈಲ್ ನಂಬರ್ ಆಟೋಮೆಟಿಕ್ ಅಲ್ಲಿ ಎಂಟ್ರಿ ಇದ್ದಾಗ ಬಂದಿರುತ್ತೆ. ಇನ್ನು ಇಮೇಲ್ ID ಇದ್ದಿದ್ರೆ ತಾನಾಗೆ ಬಂದಿರುತ್ತೆ, ಇಲ್ಲಾಂದ್ರೆ ಎಂಟ್ರಿ ಮಾಡ್ಕೊಳ್ಬೇಕಾಗಿರುವಂತದ್ದು. ಪ್ಯಾನ್ ನಂಬರ್ ಬಂದಿರುತ್ತೆ. ಇಲ್ಲಿ ಅಡ್ರೆಸ್ ಅನ್ನ ಫಿಲ್ ಮಾಡ್ಕೊಳ್ಬೇಕಾಗಿರುವಂತದ್ದು, ಪಿನ್ ಕೋಡ್ ನಂಬರ್ ಫಿಲ್ ಮಾಡ್ಕೊಳ್ಬೇಕಾಗಿರುವಂತದ್ದು, ಗ್ರೂಪ್ ಯಾವ ಒಂದು ಗ್ರೂಪ್ ಎಂಪ್ಲಾಯ್ ಇರುವಂತದ್ದು ಅನ್ನೋದು ಬರುತ್ತೆ. ಇನ್ನು joining date of government servant, government ಸರ್ವಿಸ್ಗೆ ಯಾವಾಗ ಜಾಯ್ನ್ ಆಗಿರೋದು ಅನ್ನೋದು ಆಟೋಮೆಟಿಕ್ ಆಗಿ ಬರುತ್ತೆ. ಇನ್ನು ಪರ್ಮನೆಂಟ್ ಟೆಂಪರರಿ ಅನ್ನೋ ಒಂದು ಅಂಶ ಸಹ ಆಟೋಮೆಟಿಕ್ ಆಗಿ ಬಂದಿರುವಂತದ್ದು. ಪ್ರೆಸೆಂಟ್ ಡಿಸಿಗ್ನೇಷನ್, ಯಾವ ಡಿಸಿಗ್ನೇಷನ್ ಅಲ್ಲಿ ಇದೆ ಅನ್ನೋದು ಬಂದಿರುತ್ತೆ. ಇನ್ನು ಪ್ರೆಸೆಂಟ್ ಪೇ ಸ್ಕೇಲ್ ಏನಿದೆ ಅನ್ನೋದು ಸಹ ಬರುವಂತದ್ದಾಗಿರುತ್ತೆ. ಇಲ್ಲಿ ಆದ ನಂತರ ಮೆರಿಟಿಯಲ್ ಸ್ಟೇಟಸ್, ಮ್ಯಾರಿಡ್ ಅನ್ಮ್ಯಾರಿಡ್ ಬರುವಂತದ್ದಾಗಿರ್ತದೆ. ಇಲ್ಲಿ ಮುಂಚೆ ಇರುವಂತಹ ಮಾಹಿತಿ ಕ್ಯಾಶ್ ಆಗಿರುವಂತದ್ದಾಗಿರ್ತದೆ, ಅದು ಬಂದಿರುತ್ತೆ. ಒಂದ್ ವೇಳೆ ಏನಾದರೂ ಬದಲಾವಣೆ ಬೇಕಾಗಿದ್ದಲ್ಲಿ ಬದಲಾವಣೆ ಮಾಡ್ಕೊಳ್ಬೇಕಾಗಿರುವಂತದ್ದು. ಇಲ್ಲಿ ಡಿವೋರ್ಸು ಅಥವಾ ರಿಮ್ಯಾರಿಡ್ ಏನಾರ ಇದ್ದಲ್ಲಿ ಇಲ್ಲಿ ಸೆಲೆಕ್ಟ್ ಮಾಡಿ ಫಿಲ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಇಲ್ಲಿ ಸ್ಪೌಸ್ ನೇಮು ಎಂಟ್ರಿ ಇದ್ದಲ್ಲಿ ತಾನಾಗೆ ಬಂದಿರುವಂತದ್ದಾಗಿರುತ್ತೆ. ಒಂದ್ ವೇಳೆ ಇರದೇ ಇದ್ದಲ್ಲಿ ಫಿಲ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಇನ್ನು ಇಲ್ಲಿ ಸ್ಪೌಸ್ ನೇಮ್ ಕನ್ನಡದಲ್ಲಿ ಎಂಟ್ರಿ ಮಾಡೋದಕ್ಕೂ ಸಹ ಕೇಳುವಂತದ್ದಾಗಿರ್ತದೆ. Spouse state government employee yes or no, yes ಇದ್ದಲ್ಲಿ ಎಸ್, ನೋ ಇದ್ದಲ್ಲಿ ನೋ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಅದು ಆದ ನಂತರ ಇಲ್ಲಿ ಏನಿರುವಂತದ್ದಾಗಿದೆ, ಪ್ರೀವಿಯಸ್ ಸೇವ್ ಅಂತ ಹೇಳಿರುವಂತದ್ದು. ಇಲ್ಲಿ ಸೇವ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಈಗ ಸೇವ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ all the entry details are correct once you click okay, cannot be modified to the basic details. ಇಲ್ಲಿ ಎಲ್ಲವನ್ನು ಸರಿಯಾಗಿದೆ ಅನ್ನೋದನ್ನ ಪರೀಕ್ಷಿಸಿ ಓಕೆ ಕೊಡಿ, ಇಲ್ಲಾಂದ್ರೆ ಮತ್ತೆ ಮಾಡಿಫೈ ಮಾಡೋದಕ್ಕೆ ಬರೋದಿಲ್ಲ ಅಂತ ಹೇಳ್ತಾ ಇರುವಂತದ್ದು. ಇದು ಆದ ನಂತರ ಸೇವ್ ಆದ ನಂತರ ಇಲ್ಲಿ ನೆಕ್ಸ್ಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಈಗ ನೆಕ್ಸ್ಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾದ ನಂತರ ಇಲ್ಲಿ ಎರಡನೇ ಅಂಶಕ್ಕೆ ಹೈಲೈಟ್ ಆಗಿರುವಂತದನ್ನ ನೀವು ಗಮನಿಸ್ತಾರೆ. KGID details ಇರುವಂತದ್ದು ಆಗಿದೆ. ಈಗಾಗಲೇ KGID policy ಎಷ್ಟಿವೆ ಅನ್ನೋ ಒಂದು ಅಂಶಕ್ಕೆ ಪ್ರೀವಿಯಸ್ ಪಾಲಿಸಿಗಳು ಎಲ್ಲಿ ಎಷ್ಟಿವೆ, ಎಷ್ಟು ಹಣ ಇರುವಂತದ್ದು ಎಲ್ಲ ಡೀಟೇಲ್ಸ್ ಸಹ ಇಲ್ಲಿ ಬರುವಂತದ್ದಾಗಿರ್ತದೆ.
ಇಲ್ಲಿ ಮಂತ್ಲಿ ಪ್ರೀಮಿಯಂ ಮಿನಿಮಮ್ ಆಗಿ ಎಷ್ಟು ಕಟ್ಟಬೇಕು ಅನ್ನೋ ಒಂದು ಅಂಶವನ್ನು ಇಲ್ಲಿ ತಿಳಿಸ್ತಾ ಇರುವಂತದ್ದಾಗಿದೆ. ಈಗ ನೀವು ಇದಕ್ಕಿಂತಲೂ ಹೆಚ್ಚಿಗೆ ಮಾಡ್ಕೊಳ್ಬಹುದು ಅಥವಾ ಈಗ ಎಷ್ಟು ಬೇಕಾಗಿದೆ ಅಷ್ಟು ಸಹ ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಇಲ್ಲಿ ನಾನು ಹೆಚ್ಚಿಗೆ ಮಾಡ್ತಾ ಇರುವಂತದ್ದಾಗಿದೆ. ಇದನ್ನ ನಾನು ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಕಂಟಿನ್ಯೂ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಬರ್ತಾ ಇರುವಂತದ್ದಾಗಿದೆ. ಈಗ ನೆಕ್ಸ್ಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಮೂರನೇ ಅಂಶಕ್ಕೆ ಬಂದಿರುವಂತದ್ದು ಫ್ಯಾಮಿಲಿ ಡೀಟೇಲ್ಸ್. ಇಲ್ಲಿ ಫ್ಯಾಮಿಲಿ ಡೀಟೇಲ್ಸ್ ಅನ್ನ ಎಂಟ್ರಿ ಮಾಡ್ಕೊಳ್ಬೇಕಾಗಿರುವಂತದ್ದು. ಇಲ್ಲಿ ನೋಡಿ, ಸೆಲೆಕ್ಟ್ ರಿಲೇಷನ್ ಯಾರ್ಯಾರಿದ್ದಾರೆ ಅನ್ನೋದು father, mother, sister, brother, spouse, daughter, son, ಈ ಎಲ್ಲ ಅಂಶಗಳನ್ನು ಇಲ್ಲಿ ಫಿಲ್ ಮಾಡ್ಕೊಂಡು ಬರ್ಬೇಕಾಗಿರುತ್ತೆ. ನಾನು ಫಾಸ್ಟ್ ಆಗಿ ಫಿಲ್ ಮಾಡಿ ಕಂಟಿನ್ಯೂ ಮಾಡ್ತೀನಿ, ನೀವು ನೆಕ್ಸ್ಟ್ ನೋಡ್ಕೊಳ್ಬಹುದಾಗಿರುವಂಥದ್ದು. ಇಲ್ಲಿ ಫ್ಯಾಮಿಲಿ ಡೀಟೇಲ್ಸ್ ನಲ್ಲಿ ಒಬ್ಬೊಬ್ಬರೇ ಒಂದು ರಿಲೇಶನ್ಶಿಪ್ ಅನ್ನ ಸೆಲೆಕ್ಟ್ ಮಾಡಿಕೊಂಡು ನೇಮ್ ಎಂಟ್ರಿ ಮಾಡಿ, ಡೇಟ್ ಆಫ್ ಬರ್ತ್ ಎಂಟ್ರಿ ಮಾಡಿ, ಇಲ್ಲಿ ಹೆಲ್ತ್ ಕಂಡೀಷನ್ ಅನ್ನ ಎಂಟ್ರಿ ಮಾಡಿ ಆಡ್ ಅಂತ ಟಿಕ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ಇಲ್ಲಿ ಫಾದರು, ಮದರು, ಸ್ಪೌಜು ಮತ್ತೆ ಡಾಟರು, ಸನ್ಗೆ ಸಂಬಂಧಿಸಿದಂತೆ ಎಂಟ್ರಿ ಮಾಡಿ ನಂತರ ಏನ್ ಮಾಡ್ಬೇಕಾಗಿರುವಂಥದ್ದು, ಸೇವ್ ಮಾಡಿ ನೆಕ್ಸ್ಟ್ ಅನ್ನೋದ್ರ ಕ್ಲಿಕ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ಇಲ್ಲಿ ನಾನು ಸೇವ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೇನೆ. ಇಲ್ಲಿ ಸೇವ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ ನಂತರ ನಾನು ನೆಕ್ಸ್ಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಬರ್ತಾ ಇರುವಂತದ್ದು. ಈಗ ಕ್ಲಿಕ್ ಮಾಡಿದ ನಂತರ ಈಗ ನಾಮಿನಿ ಡೀಟೇಲ್ಸ್ ಅನ್ನ ಕೇಳುವಂತದ್ದಾಗಿರ್ತದೆ. ಈಗ ನಾಮಿನಿಯನ್ನ ಆಡ್ ಮಾಡ್ಕೊಳ್ಬೇಕಾಗಿರುವಂತದ್ದಾಗಿದೆ. ಇಲ್ಲಿ ನಾಮಿನಿಯನ್ನ ಆಡ್ ಮಾಡ್ಕೊಳ್ಬೇಕಾಗಿರುವಂತಹ ಸನ್ನಿವೇಶದಲ್ಲಿ ಇಲ್ಲಿ ಈಗಾಗಲೇ ಎಂಟ್ರಿ ಮಾಡಿರುವಂತಹ ಹೆಸರುಗಳನ್ನು ಕೇಳುವಂತದ್ದಾಗಿರ್ತದೆ. ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ನಾವು ಶೇರ್ ಪರ್ಸೆಂಟೇಜ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗಿರುವಂತದ್ದಾಗಿರುತ್ತೆ. ಎಷ್ಟು ಪರ್ಸೆಂಟೇಜ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ ಸಬ್ಮಿಟ್ ಮಾಡ್ಬೇಕಾಗಿರುವಂತ ಆಡ್ ಮಾಡ್ಕೊಳ್ಬೇಕಾಗಿರುವಂತದ್ದಾಗಿದೆ. ಈಗ ಆಡ್ ಮಾಡಿಕೊಂಡಾದ ನಂತರ ನೆಕ್ಸ್ಟ್ ಏನ್ ಮಾಡ್ಬೇಕಾಗಿರುವಂತದ್ದು, ಇಲ್ಲಿ ಸೇವ್ ಕಂಟಿನ್ಯೂ ಮಾಡ್ಬೇಕಾಗಿರುವಂತದ್ದು. ಸೇವ್ ಇದೆ, ಸೇವ್ ಮಾಡಿದ ನಂತರ ನೆಕ್ಸ್ಟ್ ಅನ್ನೋದ್ರ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ಈಗ ಸೆಲೆಕ್ಟ್ ಮಾಡ್ಕೊಂಡಾದ ನಂತರ ಈಗ ಪರ್ಸನಲ್ ಡೀಟೇಲ್ಸ್ ಇದೆ. ಇಲ್ಲಿ ಪರ್ಸನಲ್ ಡೀಟೇಲ್ಸ್ಗೆ ಸಂಬಂಧಿಸಿದಂತೆ ಎಲ್ಲ ಮಾಹಿತಿಯನ್ನ ಇಲ್ಲಿ ರೀಡ್ ಮಾಡಿ ನಾವು ಎಂಟ್ರಿ ಮಾಡ್ಕೊಳ್ಬೇಕಾಗಿರುವಂತದ್ದಾಗಿದೆ. ಈಗ ನಾನು ಒಂದೊಂದೇ ಸ್ಟೆಪ್ ಅನ್ನ ಎಂಟ್ರಿ ಮಾಡಿಕೊಂಡು ನೆಕ್ಸ್ಟ್ ಕೊನೆಗೆ ಬರ್ತೀನಿ. ಅದು ಆದ ನಂತರ ನೋಡ್ಕೊಂಡು ಬರೋಣ. ಇಲ್ಲಿರುವಂತಹ ಎಲ್ಲ ಮಾಹಿತಿಗಳನ್ನು ತುಂಬಿ ಆದ ನಂತರ ಇಲ್ಲಿ ಸೇವ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ಈಗ ನಾನು ಸೇವ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೇನೆ. ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ಇಲ್ಲಿರುವಂತಹ ಎಲ್ಲ ಮಾಹಿತಿಗಳನ್ನ ರೀಡ್ ಮಾಡಿ ಆ ನಂತರ ನಾವು ಕಂಟಿನ್ಯೂ ಅನ್ನೋದ್ರ ಮೇಲೆ ಹೋಗಬೇಕಾಗಿರುವಂಥದ್ದು. ಈಗ ನೆಕ್ಸ್ಟ್ ಬರುವಂಥದ್ದು ಡಿಕ್ಲರೇಷನ್ ಬರುವಂಥದ್ದಾಗಿರುತ್ತೆ. ಈ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ಈಗ ಬಂದಾದ ನಂತರ ಇಲ್ಲಿ ಹೆಸರು ಬರ್ತಾ ಇರ್ತದೆ. ಇಲ್ಲಿ ಎಲ್ಲ ಕಂಡೀಷನ್ಸ್ ಗಳನ್ನ ಏನೇನಿದೆ ಅನ್ನೋದನ್ನ ಇನ್ಸ್ಟ್ರಕ್ಷನ್ ನಾವು ಗಮನಿಸ್ತಾ ಇದ್ದೇವೆ. ಇಲ್ಲಿ I agree ಅನ್ನೋದ್ರ ಮೇಲೆ ಟಿಕ್ ಮಾಡ್ಕೊಳ್ಬೇಕಾಗಿರುವಂಥದ್ದು. I agree ಅನ್ನೋದ್ರ ಮೇಲೆ ಟಿಕ್ ಮಾಡ್ಕೊಂಡಾದ ನಂತರ ಇಲ್ಲಿ ಸೇವ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ಇಲ್ಲಿ ಸೇವ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾದ ನಂತರ ನೆಕ್ಸ್ಟ್ ಏನ್ ಮಾಡ್ಬೇಕಾಗಿರುವಂಥದ್ದು, ಫಿನಿಶ್ ಅನ್ನೋದನ್ನ ಕ್ಲಿಕ್ ಮಾಡ್ಕೊಳ್ಬೇಕಾಗಿರುವಂಥದ್ದಾಗಿರ್ತದೆ. ಈಗ ಫಿನಿಶ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದಾಗ are you sure you want to finish the application ಅಂತ ಕೇಳ್ತಾ ಇದೆ. ಎಸ್, ಓಕೆ ಅಂತ ಹೇಳಿ ಅಂದಾಗ ಇಲ್ಲಿ ಏನಾಗುವಂಥದ್ದು, ಓಕೆ ಸೆಲೆಕ್ಟ್ ಆಗುವಂಥದ್ದಾಗಿರ್ತದೆ. ಇಲ್ಲಿ ಏನ್ ಬರ್ತಾ ಇದೆ, ಲೈಫ್ ಇನ್ಸೂರೆನ್ಸ್ ಇನಿಷಿಯಲ್ ಅಮೌಂಟ್, ಎಷ್ಟು ಅಮೌಂಟ್ ಅನ್ನು ಕಟ್ಟಬೇಕಂತ ಇದ್ದೀರಾ ಅನ್ನೋದನ್ನ ಇರುವಂತದ್ದಾಗಿದೆ. ಪೇಮೆಂಟ್ ರೆಫರೆನ್ಸ್ ನಂಬರ್ ಇರುವಂತದ್ದಾಗಿದೆ. ಇಲ್ಲಿ DDO code ಇರುವಂತದ್ದಾಗಿರ್ತದೆ. ಪರ್ಪಸ್ ಯಾವ ಒಂದು ಪರ್ಪಸ್ಗೆ ಆಗಿದೆ, ಸಬ್ ಪರ್ಪಸ್ ಏನಿದೆ ಅನ್ನೋದನ್ನ ಬರುವಂತದ್ದಾಗಿರ್ತದೆ. ಅದು ಆದ ನಂತರ ಇಲ್ಲಿ ಏನ್ ಬರುವಂತದ್ದಾಗಿದೆ ಅಂದ್ರೆ HOA head of account ಬರುವಂತದ್ದಾಗಿರ್ತದೆ. ಇಲ್ಲಿ ಡೇಟ್ ಯಾವ ಒಂದು ಡೇಟಿಗೆ ಇರುವಂತದ್ದಾಗಿದೆ ಅನ್ನೋದನ್ನ ಇಲ್ಲೆಲ್ಲ ಡೀಟೇಲ್ ಮಾಹಿತಿ ಬಂದಿರುವಂತದ್ದಾಗಿರ್ತದೆ. ಈ ಎಲ್ಲ ಮಾಹಿತಿ ಸರಿಯಾಗಿದೆ ಅನ್ನೋದನ್ನ ಪರೀಕ್ಷಿಸಿಕೊಳ್ಬೇಕಾಗಿರುವಂತದ್ದು. ಇಲ್ಲಿ ಪರೀಕ್ಷಿಸಿ ಆದ ನಂತರ ಇಲ್ಲಿ ಏನ್ ಮಾಡ್ಬೇಕಾಗಿರುವಂತದ್ದು, pay through K2 through payment ಮಾಡಬೇಕಾದಾಗ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾದ ನಂತರ ನೆಕ್ಸ್ಟ್ ನಾವು ಮುಂದಿನ ಒಂದು ಮೆನುಗೆ ಹೋಗುವಂಥದ್ದಾಗಿರ್ತದೆ. ಯಾವ ರೀತಿಯಾಗಿ ನೀವು ಪಾವತಿಸ್ತೀರಾ ಅನ್ನೋ ಒಂದು ವಿಧವನ್ನ ಸೆಲೆಕ್ಟ್ ಮಾಡ್ಕೊಳ್ಳುವಂಥದ್ದಾಗಿರ್ತದೆ. ಇಲ್ಲಿ ಪಾವತಿಯ ವಿಧ ಇದೆ, ಎಂಟರ್ ಕ್ಯಾಪ್ಚಾ, ಇಲ್ಲಿರುವಂಥ ಕ್ಯಾಪ್ಚಾವನ್ನ ಎಂಟರ್ ಮಾಡಬೇಕಾಗಿರುವಂಥದ್ದು. ಇಲ್ಲಿ ಪಾವತಿ ವಿಧ net banking, NEFT, RTGS, debit, credit card ಈ ರೀತಿಯಾಗಿ ಕೇಳಿರುವಂಥದ್ದಾಗಿರ್ತದೆ. ಯಾವುದ್ರ ಮೂಲಕ ನೀವು ಪಾವತಿ ಮಾಡ್ತಿದ್ರೆ ಯಾವುದಾದ್ರೂ ನಿಮ್ಗೆ ಇಷ್ಟವಾಗಿರುವಂಥದ್ದನ್ನ ಸೆಲೆಕ್ಟ್ ಮಾಡ್ಕೊಳ್ಬಹುದಾಗಿರುವಂಥದ್ದು. ಇಲ್ಲಿ ಡೆಬಿಟ್ ಕ್ರೆಡಿಟ್ ಕಾರ್ಡ್ ಅನ್ನ ನಾನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೇನೆ. ಅದು ಆದ ನಂತರ ಇಲ್ಲಿ SBI ePay ಅಥವಾ ICICI ePay ಯಾವ್ದಾದ್ರು ಒಂದು ಸೆಲೆಕ್ಟ್ ಮಾಡ್ಕೊಳ್ಬಹುದಾಗಿರುವಂಥದ್ದು. ಇದು ಆದ ನಂತರ ಇಲ್ಲಿ ಎಂಟರ್ ಕ್ಯಾಪ್ಚಾ ಇರುವಂಥದ್ದನ್ನ ಕ್ಯಾಪ್ಚಾ ಎಂಟರ್ ಮಾಡಬೇಕಾಗಿರುವಂಥದ್ದಾಗಿದೆ. ಇಲ್ಲಿ FOHXMJ ಇರುವಂಥ ಕ್ಯಾಪ್ಚಾವನ್ನ ಎಂಟರ್ ಮಾಡಿದ್ದೇನೆ. I understood that my transaction does not qualify for any charges back claims. ಇಲ್ಲಿ ಎಲ್ಲ ಒಂದು ಇನ್ಸ್ಟ್ರಕ್ಷನ್ಸ್ಗಳು ಇರುವಂಥದ್ದಾಗಿರುತ್ತೆ. ಇದನ್ನೆಲ್ಲ ನೋಡಿಕೊಂಡು ಅದು ಆದ ನಂತರ ಇದನ್ನ ಟಿಕ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ಸಲ್ಲಿಸು ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕಾಗಿರುವಂಥದ್ದು. ಈಗ ಸಲ್ಲಿಸು ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾದ ನಂತರ ಇಲ್ಲಿ ಟ್ರೆಜರಿ ಈ ಒಂದು ಮೆನುಗೆ ಹೋಗುವಂಥದ್ದಾಗಿರ್ತದೆ. ಇಲ್ಲಿ ಬಂದಾದ ನಂತರ ಇಲ್ಲಿ ಎಲ್ಲ ಡೀಟೇಲ್ಸ್ ಇರುವಂಥದ್ದಾಗಿರ್ತದೆ. ಇಲ್ಲಿ debit, credit card, internet banking, UPI ಎಲ್ಲ ಆಪ್ಷನ್ಸ್ಗಳು ಇಲ್ಲಿ ಇರುವಂಥದ್ದಾಗಿದೆ. ಇದರಲ್ಲಿ ನಿಮಗೆ ಯಾವ್ದು ಅನುಕೂಲ ಆಗ್ತದೋ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಬಹುದಾಗಿರುವಂಥದ್ದು. ಇಲ್ಲಿ ಕಾರ್ಡ್, ಡೆಬಿಟ್ ಕ್ರೆಡಿಟ್ ಕಾರ್ಡ್ ಅನ್ನ ಎಂಟ್ರಿ ಸಹ ಮಾಡಬಹುದಾಗಿರುವಂಥದ್ದು. ಇಲ್ಲಿ UPI ಥ್ರೂನು ಸಹ ಇರುವಂಥದ್ದು. ಇಲ್ಲಿ UPI entry ಮಾಡಬೇಕಾಗಿರುವಂಥ ಸನ್ನಿವೇಶದಲ್ಲಿ ಎಂಟ್ರಿ UPI IDನ ಎಂಟ್ರಿ ಮಾಡಬಹುದಾಗಿರುವಂಥದ್ದು ಅಥವಾ UPI QR code ಅನ್ನ ಎಂಟ್ರಿ ಮಾಡಬಹುದಾಗಿರುವಂಥದ್ದು. ಇವೆರಡರಲ್ಲಿ ಯಾವ್ದಾದ್ರು ಒಂದನ್ನ ಎಂಟ್ರಿ ಮಾಡಿನೂ ಸಹ ಇಲ್ಲಿ ಪೇಮೆಂಟ್ QR code ಅನ್ನ ಸೆಲೆಕ್ಟ್ ಮಾಡಿದಾಗ ಇಲ್ಲಿ ಸ್ಕ್ಯಾನ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ಇಲ್ಲಿ UPI ID ಹಾಕಿದಾಗ ಇಲ್ಲಿ UPI IDಗೆ ಏನಾಗುವಂಥದ್ದು ರಿಕ್ವೆಸ್ಟ್ ಬರುತ್ತೆ, ಅಮೌಂಟ್ ಅನ್ನ ಪೇ ಮಾಡಬೇಕಾಗಿರುವಂಥದ್ದು ಆಗಿದೆ. ಈಗ ನಾನು ಇಲ್ಲಿ ಹಾಕೊಂಡು ಬರ್ತೇನೆ, ನಂತರ ನೆಕ್ಸ್ಟ್ ಸ್ಟೆಪ್ ನೋಡೋಣ. ಇಲ್ಲಿ ಪೇಮೆಂಟ್ ಕಂಪ್ಲೀಟ್ ಆದ ನಂತರ ಪ್ರಿಂಟ್ ಅನ್ನ ತೆಗೆದುಕೊಳ್ಬೇಕಾಗಿರುವಂಥದ್ದು. ಇದು ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿ ಪ್ರಿಂಟ್ ಅನ್ನ ತೆಗೆದುಕೊಳ್ಳಿ. ಅದು ಆದ ನಂತರ ಫಿನಿಶ್ ಅಂತ ಹೇಳಿ ಕ್ಲಿಕ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ಫಿನಿಶ್ ಅಂತ ಹೇಳಿ ಕ್ಲಿಕ್ ಮಾಡ್ಕೊಂಡಾದ ನಂತರ ಇಲ್ಲಿ ಅಪ್ಲಿಕೇಶನ್ ಫೈನಲ್ ಆಗಿ ಸಬ್ಮಿಟ್ ಆಗಿರುವಂತದನ್ನ ಪ್ರಿಂಟ್ ತೆಗೆದುಕೊಳ್ಳೋದಕ್ಕೆ ಬಿಡುವಂತದ್ದಾಗಿರ್ತದೆ. ಅದನ್ನ ಪ್ರಿಂಟ್ ತಗೊಳ್ಬೇಕಾಗಿರುವಂಥದ್ದು. ಈ ಡೀಟೇಲ್ಸ್ ಆಗಿರುವಂತಹ ಒಂದು ಪ್ರಿಂಟ್ ಅನ್ನ ತೆಗೆದುಕೊಳ್ಬೇಕಾಗಿರುವಂಥದ್ದು. ಇದನ್ನ ತೆಗೆದುಕೊಂಡಾದ ನಂತರ ನೆಕ್ಸ್ಟ್ ನಾವು ಮುಂದೆ ಹೋದಾಗ ಇಲ್ಲಿ ಮೆಡಿಕಲ್ ಸರ್ಟಿಫಿಕೇಟ್ನು ಸಹ ಪ್ರಿಂಟ್ ತೆಗೆದುಕೊಳ್ಳೋದಕ್ಕೆ ಬರುವಂತದ್ದಾಗಿರ್ತದೆ. ಇವು ಮೂರನ್ನು ಸಹ ಡೌನ್ಲೋಡ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ಏನಂತ ಹೇಳಂದಾಗ ಒಂದು ಮೆಡಿಕಲ್ ಫಾರಂ ಇರುವಂತದ್ದಾಗಿರ್ತದೆ, ಒಂದು ಅಪ್ಲಿಕೇಶನ್ ಫಾರಂ ಇರುವಂತದ್ದಾಗಿರ್ತದೆ, ನಂತರ ಚಲನ್ ಆಗಿರುವಂತದ್ದಾಗಿ. ಈ ಮೆಡಿಕಲ್ ಫಾರಮ್ 3 ಪೇಜ್ ಇರುವಂತದ್ದಾಗಿದೆ. ಇಲ್ಲಿ ಅಪ್ಲಿಕೇಶನ್ ಫಾರಮ್ 4 ಪೇಜ್ ಇರುವಂತದ್ದು, ಇನ್ನು ಚಲನ್ 1 ಪೇಜ್ ಇರುವಂತದ್ದು. ಇವು ಮೂರನ್ನ ಪ್ರಿಂಟ್ ತೆಗೆದುಕೊಳ್ಬೇಕಾಗಿರುವಂತದ್ದು. ಈ ಮೂರನ್ನ ಪ್ರಿಂಟ್ ತೆಗೆದುಕೊಂಡಂದ್ರೆ ಇಲ್ಲಿ ಅಪ್ಲೋಡ್ ಪ್ರಪೋಸಲ್ ಫಾರಂ ಅನ್ನ ಇಲ್ಲಿ ಎಂಪ್ಲಾಯ್ ಆದಂತವರು ಸೈನ್ ಮಾಡಬೇಕಾಗಿರುವಂತದ್ದು, ನಂತರ DDO ಅವರ ಸೈನ್ ಮಾಡಿಸಬೇಕಾಗಿರುವಂತದ್ದು, ಅದನ್ನ PDF ಮಾಡಿ ಇಲ್ಲಿ ಅಪ್ಲೋಡ್ ಮಾಡಬೇಕಾಗಿರುವಂತದ್ದು. ನಂತರ ಇಲ್ಲಿ ಅಪ್ಲೋಡ್ ಮೆಡಿಕಲ್ ಫಾರ್ಮ್ ಇರುವಂತದ್ದು. ಈ ಮೆಡಿಕಲ್ ಫಾರ್ಮ್ ನಲ್ಲಿ ಡಾಕ್ಟರ್ ಸೈನ್ ಮಾಡಿಸಿ ನಂತರ ಅದನ್ನ PDF ಮಾಡಿರುವಂತದ್ದನ್ನ ಇಲ್ಲಿ ಅಪ್ಲೋಡ್ ಮಾಡಿ ಸಬ್ಮಿಟ್ ಅಂಡ್ ಇ ಸೈನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಇಲ್ಲಿ ಮೆಡಿಕಲ್ ಮತ್ತು ಇಲ್ಲಿ DDO sign ಆಗಿರುವಂತಹ ಫಾರ್ಮ್ ಇನ್ನೂ ಸೈನ್ ಆಗಿಲ್ಲ, ಹಾಗಾಗಿ ನಾನು ಇಲ್ಲಿ ಅಪ್ಲೋಡ್ ತಗೋತಾ ಇಲ್ಲ.
ಅದೆಲ್ಲ ಆದ ನಂತರ ಇಲ್ಲಿ ಅಪ್ಲೋಡ್ ಮಾಡಬೇಕಾಗಿರುವಂಥದ್ದು. ಅಪ್ಲೋಡ್ ಮಾಡಿದ ನಂತರ ಇಲ್ಲಿ ಸಬ್ಮಿಟ್ ಇ ಸೈನ್ ಅಂತ ಹೇಳಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೆಕ್ಸ್ಟ್ ಆಪ್ಷನ್ ತೆಗೆದುಕೊಳ್ಳುವಂಥದ್ದಾಗಿರ್ತದೆ. ಏನ್ ಬರುವಂಥದ್ದು, ಆಧಾರ್ ನಂಬರ್ ಹಾಕಿ ಆ ಒಂದು OTP ಬರುತ್ತೆ. ಯಾವ ಒಂದು ರಿಜಿಸ್ಟರ್ ಇರುವಂತಹ ಮೊಬೈಲ್ಗೆ OTP ಬಂದಾದ ನಂತರ ಅದನ್ನು ಸಬ್ಮಿಟ್ ಮಾಡಿ ಸೆಂಡ್ ಮಾಡಬೇಕಾಗಿರುವಂಥದ್ದು. ಅದು ಆದ ನಂತರ ಇದು ಏನಾಗುವಂಥದ್ದು, DDO ಲಾಗಿನ್ಗೆ ಹೋಗುವಂಥದ್ದಾಗಿರ್ತದೆ. DDO drawing office ಆಗಿರುವಂಥವರ ಲಾಗಿನ್ಗೆ ಇದು ಸಬ್ಮಿಟ್ ಆಗುವಂಥದ್ದಾಗಿರ್ತದೆ. ಇಲ್ಲಿ DDO ಲಾಗಿನ್ನಲ್ಲೂ ಸಹ ಅವರ ಒಂದು ಆಧಾರ್ ನಂಬರ್ ಅನ್ನ ಎಂಟ್ರಿ ಮಾಡಿಕೊಂಡು ವೆರಿಫೈ ಮಾಡಿ ಅಥೆಂಟಿಕೇಶನ್ ಮಾಡಬೇಕಾಗಿರುವಂಥದ್ದು. ಅದು ಆದ ನಂತರ KGID ಇಲಾಖೆಗೆ ಅದು ಸಬ್ಮಿಟ್ ಆಗುವಂಥದ್ದಾಗಿರ್ತದೆ. ಈ ಪ್ರಪೋಸಲ್ದ ಒಂದು ಕಾಪಿಯನ್ನು ತೆಗೆದುಕೊಂಡು ಹೋಗಿ ಒಂದು KGID ಇಲಾಖೆಗೆ, ಯಾವ ಒಂದು KGID ಇಲಾಖೆ ಬರ್ತದೋ, ಯಾವ ಒಂದು ಜಿಲ್ಲೆಗೆ ಬರ್ತದೋ ಅಲ್ಲಿ ಸಬ್ಮಿಟ್ ಮಾಡಬೇಕಾಗಿರುವಂಥದ್ದು. ಇದಿಷ್ಟಾದ ನಂತರ ಹೊಸದಾಗಿರುವಂಥ ಪಾಲಿಸಿ ಬರುವಂಥದ್ದಾಗಿರ್ತದೆ. ಇಲ್ಲಿ ಸ್ಟೇಟಸ್ ಏನಾಗಿದೆ, ಇಲ್ಲಿ ಇರುವಂತಹ ಅಂಶವನ್ನ ನಾವು ನೋಡ್ಕೊಳ್ಳೋದಕ್ಕೂ ಸಹ ಇಲ್ಲಿ ಅವಕಾಶ ಇರುವಂತದ್ದಾಗಿದೆ. ಇನ್ಸೂರೆನ್ಸ್ ಡೀಟೇಲ್ಸ್ ಇಲ್ಲಿ ಬಂದು ವೇವ್ KGID proposal ಯಾವ ಹಂತದಲ್ಲಿ ಇದೆ ಅನ್ನೋದನ್ನ ಪರೀಕ್ಷೆ ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಇದಿಷ್ಟು ಸ್ನೇಹಿತರೆ ಹೊಸದಾಗಿರುವಂತಹ ಒಂದು KGID policy. ಈಗಾಗಲೇ KGID policy ಇರುವಂತವರು ಹೇಗೆ ಹೊಸದಾಗಿ ಒಂದು ಪಾಲಿಸಿಯನ್ನ ಮಾಡಿಕೊಳ್ಬಹುದು ಅನ್ನೋದಕ್ಕೆ ಸಂಬಂಧಿಸಿದಂತೆ ನೋಡಿರುವಂತದ್ದಾಗಿದೆ. ಈ ಎರಡು ಅಂಶಗಳು ಏನು ಅಂತ ಅಂದಾಗ ಅಪ್ಲೋಡ್ ಪ್ರಪೋಸಲ್ ಅನ್ನ ಅಪ್ಲೋಡ್ ಮಾಡ್ಕೊಳ್ಬೇಕಾಗಿರುವಂಥದ್ದು, ಅದನ್ನ ನೀವು ಮಾಡ್ಕೊಳ್ಬಹುದಾಗಿರುವಂಥದ್ದು ಬಹಳ ಸುಲಭವಾಗಿದೆ. ಈ ಮೆಡಿಕಲ್ ಅನ್ನು ಸಹ, ಮೆಡಿಕಲ್ ಫಾರ್ಮ್ ಸಹ ಸೈನ್ ಮಾಡಿಸಿ ಸಬ್ಮಿಟ್ ಮಾಡಬೇಕಾಗಿರುವಂಥದ್ದನ್ನ ನೀವು ನೋಡ್ಕೊಳ್ಬೇಕಾಗಿರುವಂಥದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. KGIDಗೆ ಸಂಬಂಧಿಸಿದಂತೆ ಲೋನ್ ಹೇಗೆ ಅಪ್ಲೈ ಮಾಡಬೇಕು, KGID ಇನ್ನಿತರ ವಿವರಗಳಿಗೆ ಸಂಬಂಧಿಸಿರುವಂತಹ ವಿಡಿಯೋಗಳನ್ನು ಸಹ ನಾವು ಸಿದ್ಧಪಡಿಸಿರುವಂತಹ ಅವುಗಳನ್ನು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ, ಅವುಗಳನ್ನು ವೀಕ್ಷಿಸಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.